ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲ kannada master ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ವೇಳೆ ನೀವು ನಿಮ್ಮ ಲೈಫ್ನಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಪೂಜೆ ಮಾಡುವ ವೇಳೆ ಎಂದಾದರೂ ನಿಮ್ಮ ಕಣ್ಣುಗಳಲ್ಲಿ ನೀರು ಬರುತ್ತವೆಯಾ? ಒಂದು ವೇಳೆ ಬರುತ್ತಿದ್ದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ಖಂಡಿತ ನೋಡಿರಿ. ನಾವು ನಿಮಗೆ ಇಂಥ ಕೆಲವು ರಹಸ್ಯಗಳನ್ನು ತಿಳಿಸಲಿದ್ದೇವೆ. ಇದರಿಂದ ದೈವಿಕ ಶಕ್ತಿಯ ಕೃಪೆ ನಿಮ್ಮಲ್ಲಿರುವುದು ತಿಳಿಯುತ್ತದೆ. ಸ್ನೇಹಿತರೆ, ನಮ್ಮ ಪ್ರಾಚೀನ ಗ್ರಂಥಗಳ ಅನುಸಾರವಾಗಿ ಪ್ರಾರಂಭದಲ್ಲಿ ಈ ಬ್ರಹ್ಮಾಂಡವು ಶೂನ್ಯವಾಗಿತ್ತು. ಎಲ್ಲೆಡೆ ಕೇವಲ ಅಂಧಕಾರವಿತ್ತು. ಅದರ ನಂತರ ಅಚಾನಕವಾಗಿ ಒಂದು ಶಿವಲಿಂಗ ಪ್ರಕಟವಾಯಿತು. ಇದರಿಂದ ಈ ಸಂಪೂರ್ಣ ಬ್ರಹ್ಮಾಂಡವು ಶಕ್ತಿಯಿಂದ ತುಂಬಿಕೊಂಡಿತು. ಅದರ ನಂತರ ಈ ಬ್ರಹ್ಮಾಂಡದಲ್ಲಿ ಕೆಲವು ಪದಾರ್ಥಗಳು ಸೃಷ್ಟಿಯಾದವು. ಇವುಗಳಲ್ಲಿ ನೀರು, ವಾಯು, ಅಗ್ನಿ ಇಂಥ ಹಲವಾರು ರೀತಿಯ ವಸ್ತುಗಳ ಸೃಷ್ಟಿಯು ಆಯಿತು. ಇದೇ ಒಂದು ಕಾರಣದಿಂದ ಇವುಗಳಲ್ಲಿ ಭಗವಂತನಾದ ಶಿವನ ವಾಸವಿರುತ್ತದೆ ಅಂತ ತಿಳಿಯಲಾಗಿದೆ. ಬ್ರಹ್ಮಾಂಡದ ಪ್ರತಿಯೊಂದು ಕಣಕಣಗಳಲ್ಲಿ ಕುಳಿತ ಶಕ್ತಿಯು ಶಿವನ ರೂಪವೇ ಆಗಿದೆ. ಶಿವನೇ ಆದಿಯು ಮತ್ತು ಶಿವನೇ ಅಂತ್ಯವೂ ಕೂಡ ಆಗಿದ್ದಾರೆ. ಸ್ನೇಹಿತರೆ, ಯಾವಾಗ ನೀವು ಪೂಜಾ ಪಾಠಗಳನ್ನು ಮಾಡಲು ಕೂರ್ತೀರೋ, ಅಂದರೆ ಯಾವಾಗ ಈಶ್ವರನ ಧ್ಯಾನವನ್ನು ಮಾಡಲು ಕೂರ್ತೀರೋ, ಆಗ ನಿಮ್ಮ ಆತ್ಮದ ಕನೆಕ್ಷನ್ ಈಶ್ವರನೊಂದಿಗೆ ಕನೆಕ್ಟ್ ಆಗುತ್ತದೆ. ಈಶ್ವರನು ಸರ್ವವ್ಯಾಪಿಯಾಗಿದ್ದಾರೆ. ಎಲ್ಲ ಜೀವಗಳಲ್ಲಿ ಮತ್ತು ನಿರ್ಜೀವ ವಸ್ತುಗಳಲ್ಲೂ ಸಹ ಶಿವನ ವಾಸವಿದೆ. ಈ ಕಾರಣದಿಂದ ಯಾವಾಗ ನಿಮ್ಮ ಅಂತರಾತ್ಮದ ಸಂಬಂಧವು ಶಿವನೊಂದಿಗೆ ಜೋಡಣೆಯಾಗುತ್ತದೆಯೋ ಆಗ ಈಶ್ವರನು ನಿಮಗೆ ಕೆಲವು ಸಂಕೇತಗಳನ್ನು ಸಹ ನೀಡ್ತಾರೆ. ಈ ಸಂಕೇತಗಳು ತುಂಬಾ ಸಾಧಾರಣವಾಗಿರುತ್ತವೆ. ಅವುಗಳ ಮೇಲೆ ನಾವು ಗಮನವನ್ನು ಹರಿಸೋದಿಲ್ಲ. ಈಶ್ವರನ ಆ ಸಂಕೇತಗಳನ್ನು ನಾವು ತಿಳಿಯೋದಿಲ್ಲ. ಸರ್ವವ್ಯಾಪಿ ಆತ್ಮವಾದ ಶಿವನು ಎಲ್ಲ ಜೀವಜಂತುಗಳೊಂದಿಗೆ ಹೊಂದಿಕೊಂಡಿದ್ದಾರೆ. ಯಾವಾಗ ನಾವು ಪೂಜೆ ಅಂದರೆ ಯಾವಾಗ ನಾವು ಧ್ಯಾನವನ್ನು ಮಾಡ್ತೀವೋ ಆಗ ನಿಮ್ಮ ಅಕ್ಕಪಕ್ಕದಲ್ಲಿರುವ ವಾತಾವರಣವು ಸಕಾರಾತ್ಮಕ ಶಕ್ತಿಯಿಂದ ತುಂಬಿಕೊಳ್ಳುತ್ತದೆ. ಇದೇ ಒಂದು ಕಾರಣದಿಂದ ನಮಗೆ ಒಂದು ಸುಖದ ಅನುಭವ ಆಗುತ್ತದೆ. ದುಃಖದ ಕ್ಷಣವೂ ಸಹ ಸುಖದಲ್ಲಿ ಬದಲಾಗಿ ಬಿಡುತ್ತದೆ. ನೀವು ಎಷ್ಟೇ ಸ್ಟ್ರೆಸ್ನಲ್ಲಿದ್ದರೂ ಸಹ ನಿಮಗೆ ಒಂದು ಒಳ್ಳೆಯ ಫ್ರೆಶ್ ಅನುಭವ ಉಂಟಾಗುತ್ತದೆ. ಯಾಕಂದರೆ ಈ ಸಕಾರಾತ್ಮಕ ಶಕ್ತಿಗಳ ಪ್ರಭಾವವೇ ಈ ರೀತಿ ಇರುತ್ತದೆ. ಕೆಲವೊಮ್ಮೆ ವಿದ್ಯಾರ್ಥಿಗಳು ಅಭ್ಯಾಸ ಮಾಡುವ ಸಮಯದಲ್ಲಿ ತಾಯಿ ಸರಸ್ವತಿ ದೇವಿಯನ್ನು ನೆನೆಯುತ್ತಾರೆ. ಆಗ ಇವರ ಕಣ್ಣುಗಳಲ್ಲಿ ಕಣ್ಣೀರು ಬರುತ್ತವೆ ಅಥವಾ ಅಚಾನಕವಾಗಿ ನಿದ್ರೆಯೂ ಬರಬಹುದು. ಇದರ ಅರ್ಥ ತಾಯಿ ಸರಸ್ವತಿ ದೇವಿಯ ಕೃಪೆ ಅವರ ಮೇಲೆ ಇರುತ್ತದೆ. ಜೊತೆಗೆ ಯಾವಾಗ ನಾವು ಈಶ್ವರನಿಗೆ ಸಂಬಂಧಿಸಿದ ಕಥೆಗಳನ್ನು ಕೇಳ್ತೀವೋ ಆಗ ನಮ್ಮ ಶರೀರದ ರೋಮಗಳೆಲ್ಲ ಎದ್ದು ಕಣ್ಣಲ್ಲಿ ನೀರು ಬರಲು ಶುರುವಾಗುತ್ತದೆ. ಈಶ್ವರನ ಆ ಅನಂತ ಶಕ್ತಿಗಳ ಅನುಭವವನ್ನು ಪಡೆಯುತ್ತಾ ಕೆಲವೊಮ್ಮೆ ನಮ್ಮ ಕಣ್ಣುಗಳಲ್ಲೂ ಸಹ ಕಣ್ಣೀರು ಸುರಿಯುತ್ತವೆ. ನಂತರ ಈಶ್ವರನ ಮೇಲಿರುವ ನಂಬಿಕೆ ಇನ್ನಷ್ಟು ಹೆಚ್ಚಾಗಲು ಶುರುವಾಗುತ್ತದೆ. ಸ್ನೇಹಿತರೆ, ನಿಮಗೂ ಸಹ ಈ ರೀತಿಯ ಸಂಕೇತಗಳು ಸಿಗ್ತಾ ಇದ್ದರೆ ಈ ವಿಡಿಯೋವನ್ನು ಅಂತ್ಯದವರೆಗೆ ನೋಡಿರಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೆಲವು ಇಂಥ ಸಂಕೇತಗಳ ಬಗ್ಗೆ ತಿಳಿಸಲಿದ್ದೇವೆ. ಒಂದು ವೇಳೆ ಈಶ್ವರನ ಧ್ಯಾನ ಮಾಡುವಾಗ ನಿಮಗೆ ಏನಾದರೂ ಈ ಸಂಕೇತಗಳು ಸಿಗ್ತಾ ಇದ್ದರೆ ಶಿವನು ನಿಮಗೆ ಸಂಕೇತಗಳನ್ನು ನೀಡ್ತಾ ಇದ್ದಾರೆ ಅಂತ ನೀವು ತಿಳಿದುಕೊಳ್ಳಬೇಕು. ಅದಕ್ಕೂ ಮುನ್ನ ಸ್ನೇಹಿತರೆ, ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಹರ ಹರ ಮಹಾದೇವ ಅಂತ ಬರೆಯೋದನ್ನು ಮರಿಬೇಡಿ. ಹಾಗೆ ಭಗವಂತನಾದ ಶಿವನಿಗೆ ಒಂದು ಲೈಕನ್ನು ನೀವು ನೀಡಲೇಬೇಕು. ಹಾಗೆ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಇರುವ ಕೆಂಪು ಬಟನ್ ಒತ್ತಿ ಪಕ್ಕದಲ್ಲಿರೋ ಬೆಲ್ ಕೊಡೋ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ಇದರಿಂದ ದಿನವೂ ನೀವು ನಮ್ಮ ಹೊಸ ವಿಡಿಯೋಗಳನ್ನ ಎಲ್ಲರಿಗಿಂತ ಮೊದಲು ನೋಡ್ಬೋದು. ಎಲ್ಲಕ್ಕಿಂತ ಮೊದಲನೆಯ ಮಾತು, ಕಣ್ಣುಗಳಲ್ಲಿ ನೀರು ಬರುವುದು. ಸ್ನೇಹಿತರೆ, ಒಂದು ವೇಳೆ ನೀವು ಈಶ್ವರನ ಧ್ಯಾನವನ್ನು ಮಾಡ್ತಾ ಕುಳಿತಿದ್ರೆ ಅಚಾನಕವಾಗಿ ಕಣ್ಣುಗಳಲ್ಲಿ ನೀರುಗಳು ಬಂದರೆ ಇದು ಈಶ್ವರನ ಒಂದು ಸಂಕೇತವಾಗಿರುತ್ತೆ. ಅದು ನಿಮ್ಮ ಆತ್ಮದ ಮಿಲನವು ಈಶ್ವರನದ ಶಕ್ತಿಯೊಂದಿಗೆ ಆಗಿರುತ್ತದೆ. ಇಂಥ ಸ್ಥಿತಿಯಲ್ಲಿ ಈಶ್ವರನಿಗೆ ನಿಮ್ಮ ಮನಸ್ಸಿಚ್ಛೆಗಳನ್ನು ಖಂಡಿತ ನೀವು ತಿಳಿಸಬೇಕು. ಇಂಥ ಸಮಯದಲ್ಲಿ ಈಶ್ವರನಲ್ಲಿ ಕೇಳಿಕೊಂಡ ಎಲ್ಲ ನಿಮ್ಮ ಕೋರಿಕೆಗಳ ಫಲವೂ ಖಂಡಿತ ಸಿಗುತ್ತದೆ. ಹೆಚ್ಚಾಗಿ ಜನರು ಇದರ ಬಗ್ಗೆ ಗಮನವನ್ನು ಹರಿಸೋದಿಲ್ಲ, ಕೇವಲ ಧ್ಯಾನದಲ್ಲಿ ಕುಳಿತುಬಿಡ್ತಾರೆ. ಆದರೆ ಇದು ಈಶ್ವರನಲ್ಲಿ ಏನಾದರೂ ಕೇಳಲು ಸರ್ವೋತ್ತಮ ಸಮಯವೂ ಕೂಡ ಆಗಿರುತ್ತದೆ. ಯಾವಾಗ ನೀವು ಪೂಜೆ ಮಾಡಲು ಕುಳಿತೀರೋ, ಯಾವಾಗ ನಿಮ್ಮ ಕಣ್ಣುಗಳಲ್ಲಿ ನೀರು ಬರ್ತವೆಯೋ ಆಗ ನಿಮ್ಮ ಜೀವನದ ಕಷ್ಟಗಳ ನಿವಾರಣೆ ಬಗ್ಗೆ ದೇವರಲ್ಲಿ ಪ್ರಾರ್ಥಿಸಿ. ಜೊತೆಗೆ ಪೂಜೆಯ ವೇಳೆಯಲ್ಲಿ ಕಣ್ಣುಗಳಲ್ಲಿ ನೀರು ಬರುವುದಕ್ಕೆ ಕಾರಣಗಳು ಕೂಡ ಇರುತ್ತವೆ. ಇಲ್ಲಿ ನಿಮ್ಮ ಅಂತರಾತ್ಮದ ಶುದ್ಧತೆಯು ಕೂಡ ಆಗುತ್ತಿರುತ್ತದೆ. ಇನ್ನು ಎರಡನೆಯ ಮಾತು, ದೀಪವು ಹೆಚ್ಚಾಗಿ ಉರಿಯೋದು. ಸ್ನೇಹಿತರೆ, ಅಗ್ನಿಯು ಪಂಚತತ್ವಗಳಲ್ಲಿ ಒಂದು ಆಗಿದೆ. ಇದರಲ್ಲಿ ಭಗವಂತನಾದ ಶಿವಶಂಕರನ ವಾಸವಿದೆ. ಒಂದು ವೇಳೆ ನೀವು ಪೂಜೆಯನ್ನು ಮಾಡ್ತಾ ಇದ್ದರೆ ನಿಮ್ಮ ಮುಂದೆ ಇರುವಂಥ ದೀಪವು ಇನ್ನಷ್ಟು ಹೆಚ್ಚಾಗಿ ಜೋರಾಗಿ ಉರಿಯಲು ಶುರು ಮಾಡಿದ್ರೆ ಇದು ಒಂದು ಈಶ್ವರನ ಸಂಕೇತವೇ ಆಗಿರುತ್ತದೆ. ಇಲ್ಲಿ ಈಶ್ವರನು ನಿಮ್ಮ ಶುದ್ಧ ಭಕ್ತಿಯಿಂದ ಒಳ್ಳೆಯ ಪೂಜೆಯಿಂದ ಪ್ರಸನ್ನರಾಗಿರ್ತಾರೆ ಅಂತ ಅರ್ಥ ಆಗುತ್ತೆ. ಇಂಥ ಸಮಯದಲ್ಲಿ ನಾವು ಈಶ್ವರನ ಪ್ರಾರ್ಥನೆ ಮಾಡಿ ನಮ್ಮ ಮನಸ್ಸಿಚ್ಛೆಗಳನ್ನು, ಕೋರಿಕೆಗಳನ್ನು ಈಶ್ವರನಲ್ಲಿ ತಿಳಿಸಬೇಕು. ಮೂರನೆಯದಾಗಿ ಅಗರಬತ್ತಿಯ ಒಂದು ಹೊಗೆ. ಒಂದು ವೇಳೆ ಪೂಜೆ ಮಾಡುವ ವೇಳೆ ನೀವು ಉರಿಸಿದ ಅಗರಬತ್ತಿಯ ಒಂದು ಹೊಗೆಯು ದೇವರತ್ತ ಹೋಗ್ತಾ ಇದ್ರೆ ಇದರರ್ಥ ನಿಮ್ಮ ಪೂಜೆಯನ್ನು ಈಶ್ವರನು ಸ್ವೀಕರಿಸಿದ್ದಾರೆ ಅಂತ ಅರ್ಥ ಆಗುತ್ತೆ. ಇನ್ನು ನಾಲ್ಕನೆಯದಾಗಿ ಹೂವುಗಳು ಬೀಳುವುದು. ಒಂದು ವೇಳೆ ನೀವು ಪೂಜೆ ಮಾಡುವಾಗ ಈಶ್ವರನ ಮೇಲೆ ಹೂಗಳನ್ನೇನಾದರೂ ಅರ್ಪಿಸಿದರೆ, ಧ್ಯಾನವನ್ನು ಮಾಡುವ ವೇಳೆ ಆ ಹೂಗಳೇನಾದರೂ ಕೆಳಗಡೆ ಬಿದ್ದರೆ ಇದು ತುಂಬಾ ಶುಭ ಅಂತ ತಿಳಿಯಲಾಗಿದೆ. ಇದರ ಅರ್ಥ ಈಶ್ವರನು ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಿದ್ದಾರೆ ಅಂತ ಅರ್ಥ ಆಗುತ್ತೆ. ಇಲ್ಲಿ ಅವರು ನಿಮಗೆ ಒಳ್ಳೆಯ ಫಲವನ್ನು ಸಹ ತಕ್ಷಣ ನೀಡುತ್ತಾರೆ. ಐದನೆಯ ಮಾತು, ಗೋಮಾತೆಯು ದ್ವಾರದ ಬಳಿ ಬರುವುದು. ಒಂದು ವೇಳೆ ನೀವು ಪೂಜೆ ಮಾಡುವ ವೇಳೆ ನಿಮ್ಮ ದ್ವಾರದ ಬಳಿ ಗೋಮಾತೆ ಏನಾದರೂ ಬಂದರೆ ಇದು ತುಂಬಾ ಶುಭವಾದ ಸಂಕೇತ ಅಂತ ತಿಳಿಯಲಾಗಿದೆ. ದ್ವಾರದ ಬಳಿ ಬಂದ ಗೋಮಾತೆಗೆ ರೊಟ್ಟಿಯನ್ನು ತಿನ್ನಿಸಿ ಮತ್ತು ಪೂಜೆಯನ್ನು ಮಾಡಿರಿ. ಗೋಮಾತೆಗೆ ನಮಸ್ಕರಿಸಿ ನಿಮ್ಮ ಮನಸ್ಸಿಚ್ಛೆಗಳನ್ನು ಗೋಮಾತೆಗೆ ತಿಳಿಸಿರಿ. ಇಲ್ಲಿ ನಿಮ್ಮ ಕೋರಿಕೆಗಳು ಖಂಡಿತ ಪೂರ್ತಿಯಾಗುತ್ತವೆ. ಸ್ನೇಹಿತರೆ, ನಿಮಗೂ ಸಹ ಪೂಜೆ ಮಾಡುವ ವೇಳೆ ಇಂಥ ಸಂಕೇತಗಳೇನಾದರೂ ಸಿಗ್ತಾ ಇದ್ದರೆ ನಮಗೆ ಕಾಮೆಂಟ್ ಹಾಕಿ ಖಂಡಿತ ತಿಳಿಸಿರಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೆಳಕಂಡ ರೀತಿಯಲ್ಲಿ ನಿಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಗುರುಗಳಿಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ನಂಬಿಕೆ ಇಟ್ಟು ಕರೆ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.